ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಇದು ಬಜಾಜ್ ರಿಕ್ಷಾ ಅಲ್ಲ ಇದು?
ಹಾಂ, auto rickshaw sir, Bajaj.
Auto rickshaw. Model ಎಷ್ಟು?
Model eighteen model sir.
Ownership ಎಷ್ಟೈತೆ ಗಾಡಿ?
This call is now being recorded.
Sir?
Ownership ಎಷ್ಟೈತೆ ಗಾಡಿ?
First owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಆಗಿದೆ ಸರ್, ಜನವರಿಯಲ್ಲಿ ಮಾಡಿಸಿದ್ದು.
ಹ್ಞೂ
ಇನ್ಸೂರೆನ್ಸು, ಪಾಸಿಂಗು ಎಲ್ಲ ಆಗಿದೆ, ಹೊಸ್ದಲ್ಲಾಗಿದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಫಿಫ್ಟಿ ತೌಸಂಡ್ ಆಗಿದೆ ಸರ್.
ಟೈರ್ಗಳನ್ನು?
ಹಾಂ, ಟೈರ್ಗಳೆಲ್ಲ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಇದೆ.
ಇದು ಪೆಟ್ರೋಲ್ ಯಾವುದು ಗಾಡಿ, ಡೀಸೆಲಾ?
ಆ, ಇದು ಎಲ್ ಪಿ ಜಿ ಸರ್ ಇದು.
L P G, C N ಜಿನ?
C N G C N G ಇಲ್ಲ ಸರ್, ನಮ್ದು ಏಯ್ಟೀನ್ ಲಾಸ್ಟ್ ಮಾಡಲು ಅದು, ನೈನ್ಟೀನಿಂದ ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ ಹ್ಞೂ ಹ್ಞೂ ಒಂದು ಟ್ಯಾಂಕ್ ಫಿಲ್ಲರ್ ಎಷ್ಟು ಕೊಡ್ತದೆ ಮೈಲೇಜು?
ಆ, ಇದು ಟ್ವೆಂಟಿ ಬರುತ್ತೆ ಸರ್.
ಟ್ವೆಂಟಿ. ರನ್ನಿಂಗ್ ಎಷ್ಟಾಗಿದೆ ಇವಾಗ?
ಒಂದು ಫಿಫ್ಟಿ ತೌಸಂಡ್ ಆಗಿದೆ ಸರ್. ಸ್ವಲ್ಪ ದಿನ ಆಫ್ ಆಗಿತ್ತು ನಮ್ದು, ಪಾರ್ಟ್ ಟೈಮ್ ಅಂತ ತಗೊಂಡೆ ಸರ್.
ಹ್ಞೂ ಹ್ಞೂ
ಜಾಸ್ತಿ ಓಡಿಲ್ಲ ವೆಹಿಕಲ್. ನಾವು ಮಕ್ಳನ್ನ ಕರ್ಕೊಂಡು ಹೋಗೋದು, ಕರ್ಕೊಂಬರೋ ಸ್ಕೂಲ್ಗೆ ಅಷ್ಟಕ್ಕೆ ಯೂಸ್ ಮಾಡ್ತಾ ಇದ್ದೀನಿ.
ಹೌದಾ?
ಈಗ ಅದಕ್ಕೆ ನಾನು ಹೊರಗಡೆ ಡ್ಯೂಟಿಗೆ ಹೋಗಕ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಒಂದು ಬೇರೆದು ವೆಹಿಕಲ್ಸ್ ಈಕೋ ತಗೊಳ್ಳೋಣ ಅಂತ ಮಕ್ಳನ್ನ ಕರ್ಕೊಂಡು ಹೋಗಕ್ಕೆ ಮಾಡ್ತಾ ಇದ್ದೀನಿ ಸರ್.
ಓಕೆ ಓಕೆ ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಇದು Adugodi sir, Bengaluru Adugodi police quarters.
Police quarters, Bengaluru.
ಹೌದು ಸರ್.
ಆಟಗೋಡಿನಾ?
Adugodi police quarters.
ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ ಇದು?
ಸರ್, ಎರಡು ಹತ್ತು ಹೇಳ್ತಾ ಇದೀವಿ ಸರ್, ನೆಗೋಷಿಯೇಟ್ ಮಾಡಿ.
ಎರಡು ಹತ್ತು ಎರಡು ಹತ್ತು ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಮೇಡಮ್, ಬನ್ನಿ ಸರ್, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್, ಎರಡು ಲಕ್ಷ.
ಒಂದು ಎರಡು ಲಕ್ಷ ಮಾಡಿಕೊಡ್ತೀರಾ?
ಹೌದು ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹೌದು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೌದು ಸರ್, ಆಯ್ತು ಸರ್.